ಆ ಹೆಣ್ಣು ಮಕ್ಕಳನ್ನು ಬಳಸ್ಕೊಂಡವರಿಗೆ ನಾಚಿಕೆ ಬರಬೇಕು, ಬಳಕೆ ಆದವರಿಗೆಲ್ಲ ನಾಚಿಕೆ ಬರಬೇಕಾಗಿರ್ತಕ್ಕಂಥದ್ದು. ಎಷ್ಟು ಶತಮಾನ ಅಂತ ಹಿಂಗೆ ಬಳಸ್ಕೋತೀರಿ? ಯಾರ್ಯಾರು ಹಿಂಗೆ ಬಳಸ್ಕೋತೀರಿ ಅಂದರೆ, ನಾವು ಪ್ರಧಾನಮಂತ್ರಿ ಅಲ್ಲಿದ್ರು ನಮಗೆ ಬಿಡಲಿಲ್ಲ ನೀವು, ರಾಷ್ಟ್ರಪತಿ ಆದ್ರೂ ಬಿಡಲಿಲ್ಲ ನೀವು, ನಾವು ವೇಶ್ಯ ಆದಂಥ ಹೆಣ್ಮಗಳಾದ್ರೂ ಬಿಡಲೇ ಇಲ್ಲ ನೀವು. ಹಾಗಾದ್ರೆ ಏನಿದು?
ಇವತ್ತು ನಮ್ಮಲ್ಲಿ 800 ಜನ ಇದರಲ್ಲಿ ವಿಕ್ಟಿಮ್ಸ್ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆ 800 ಜನ ವಿಕ್ಟಿಮ್ಸ್ ಇದ್ದಾರೆ ಅಂದರೆ ಇವತ್ತು ಇಲ್ಲಿಗೂ ಒಂದು ಕಂಪ್ಲೇಂಟ್ ಅಥವಾ ಎರಡು ಕಂಪ್ಲೇಂಟ್ ಬಗ್ಗೆ ಮಾತ್ರ ನಾವು ಮಾತಾಡ್ತಾ ಇದ್ದೀವಿ. ಅದು ಮಿಕ್ಕವ್ರ ಪರಿಸ್ಥಿತಿ ಏನು, ಅವ್ರು ಎಲ್ಲಿದ್ದಾರೆ?
ಯಾರು ಹೋಗ್ಬಾರ್ದು? ಇವ್ರು ಹೋಗ್ಬಾರ್ದು, ಇವ್ರು ಹೋಗ್ಬಾರ್ದು.
ರೇವಣ
ಇವಯ್ಯ ಒಬ್ನೇನಾ? ಆ ತಾಲೂಕೆಲ್ಲ ಇವರೇನೆ. ತಾಲೂಕಿನಲ್ಲಿ ಯಾರನ್ನ ನಾವು ಮಹಾಮಹಿಮರು ಅಂತ ಭಾವಿಸ್ಬೋದೋ ಅವರೆಲ್ಲ ಇವ್ರ ಒಡಲಿನಲ್ಲೇ ಇರೋದು, ಇವ್ರ ಜೇಬುಗಳಲ್ಲೇ ಇರೋದು.
ಅವ್ರ ಮನೇಲಿರೋರೆಲ್ಲ ಒಂದೊಂದು ರೀತಿ ಹೇಳೋದು, ನನಗೂ ಅವ್ರಿಗೆ ಸಂಬಂಧ ಇಲ್ಲ, ಉಪ್ಪು ತಿಂದವ್ನು ನೀರು ಕುಡಿತಾನೆ.
ಅಂತ ಅವರೇ ಬಂದು ಮಾತಾಡ್ತಾರೆ.
ನಾನು ಇಂಥ ವಿಕೃತ ಬ್ಲೂ ಫಿಲಿಮ್ ಕ್ಯಾಸೆಟನ್ನು ಎಂದೂ ನೋಡಿಲ್ಲ, ನೋಡೋಕ್ಕೆ ಸಾಧ್ಯವೂ ಇಲ್ಲ ಅಂತ ವಿಕೃತ ಮನಸ್ಸಿನ ಆರೋಪಿ ಇವತ್ತು ಜರ್ಮನಿಯಲ್ಲಿದ್ದಾನೆ.
ಅಸಹಾಯಕತೆಯನ್ನ ಕಂಪ್ಲೀಟ್ಲಿ ಅಧಿಕಾರದಿಂದ ಯುಟಿಲೈಸ್ ಮಾಡ್ಕೊಂಡಿರೋದು ಆ ವಿಡಿಯೋಗಳಲ್ಲಿ ಎದ್ದು ಕಾಣುತ್ತೆ.
ಈ ಪ್ರಕರಣಗಳಲ್ಲಿ ತುಂಬ ಮುಖ್ಯವಾಗಿರುವಂಥದ್ದು ಮಹಿಳೆಯರು ಕಂಪ್ಲೇಂಟ್ ಕೊಡುವಂಥ ಸ್ಥಿತಿ. ರೇಪ್ ಪ್ರಕರಣಗಳಲ್ಲಿ ನಮ್ಮ ದೇಶದಲ್ಲಿ ಅತ್ಯಂತ ಕಡಿಮೆ ಪ್ರಕರಣಗಳು ಮಾತ್ರವೇ ರಿಜಿಸ್ಟರ್ ಆಗ್ತವೆ. ಈ ಪ್ರಕರಣಗಳು ರಿಜಿಸ್ಟರ್ ಆಗುವಂಥದ್ದು ತುಂಬ ಅಂದರೆ ತುಂಬ ಕಮ್ಮಿ. ಯಾವ ಕಾರಣ ಕೂಡ ಅದನ್ನು ಮುಚ್ಚಿ ಹಾಕಾಗದೆ. ಒಂದು ಹಳೇ ಸಿನಿಮಾ ಒಂದಿತ್ತು, ನಾಗೇಶ್ ಅವರು ಮಾಡಿದಂಥ ಫರ್ಗಾಟ್ ಸಿಲ ನೇರಂಗಳಲ್ಲಿ ಸಿಲ ಮನಿದರ್ಗಳಂತ, ಅಲ್ಲ ಇನ್ನೂ one more movie, Tamil movie. ಅದರಲ್ಲಿ ಕಂಪ್ಲೇಂಟ್ ಕೊಡದೇ ಇರುವಂಥದ್ದು ಯಾವುದು ಮುಖ್ಯ ಆಗ್ತಿದೆ ಅಂತ ಸಂಬಂಧಪಟ್ಟಂತೆ ಅದು ಪ್ರಚಾರ ಮಾಡಿದಂಥದ್ದು. ಯಾಕೆ ಕಂಪ್ಲೇಂಟ್ ಕೊಡಬಾರ್ದು ಅಂತ, ಕಂಪ್ಲೇಂಟ್ ಕೊಟ್ಟರೆ ಏನಾಗ್ತದೆ ಮಹಿಳೆಯ ಬದುಕು ಅನ್ನುವಂಥದ್ದು, ಮುಚ್ಚಿಟ್ಕೊಂಡು ಜೀವನ ಮಾಡ್ಕೊಂಡು ಹೋಗಬೇಕು ಅನ್ನುವಂಥದ್ದು. ಸೊ ಇದು ನಮ್ಮ ಒಂದು ಸಾಮಾಜಿಕ ಸ್ಥಿತಿಯ ಒಂದು ಇರುವಂತಹ ಕನ್ಸ್ಟ್ರಕ್ಟ್ ಇದು. ಅದರಲ್ಲಿ ಕಂಪ್ಲೇಂಟ್ ಬರೋದು ತುಂಬ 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 ಕಷ್ಟ.
ಹಿಂದಿನೇ ಇತ್ತು.
ಕಂಪ್ಲೇಂಟ್ ಬಂದಾಗ ಆ ಮಹಿಳೆ ಅನುಭವಿಸುವಂಥ ಹಿಂಸೆ ಮಾತ್ರ ತುಂಬಾ ಇರ್ತದೆ. ಇನ್ಫ್ಯಾಕ್ಟ್ ನಾನು ಪ್ರಾಸಿಕ್ಯೂಟರ್ ಆಗಿ ಒಬ್ಬ ಡಿಫೆನ್ಸ್ ಕೌನ್ಸಿಲ್ ನೋಡಬೇಕಾದ್ರೆ ಆ ಒಂದು ಕೋರ್ಟಲ್ಲಿ ನಡೆಯುವಂತಹ ಪ್ರಕರಣಗಳಲ್ಲಿ ನಾನು 40 ವರ್ಷ ನಾನು ನೋಡ್ತಿರುವಂಥ ಪ್ರಕರಣಗಳಲ್ಲಿ ಸಾಕಷ್ಟು ಬದಲಾವಣೆ ನಾವು ನೋಡ್ತೀವಿ ಅದರಲ್ಲಿ ಕಾನೂನು ಸಂಬಂಧಪಟ್ಟಂತೆ. ಈಗ ಇನ್ ಕ್ಯಾಮರಾ ಪ್ರೊಸೀಡಿಂಗ್ಸ್ ಹೇಳ್ತಾರೆ, ಮೊದಲು ಇನ್ ಕ್ಯಾಮರಾ ಪ್ರೊಸೀಡಿಂಗ್ಸ್ ಇರಲಿಲ್ಲ. ಪಬ್ಲಿಕ್ ಕೋರ್ಟಲ್ಲೇ ಆಕೆ ಸಾಕ್ಷಿಗೆ ಹೇಳಬೇಕಂತ ಪರಿಸ್ಥಿತಿ ಇರ್ತಿತ್ತು. ಏನಾಯಿತು ಅನ್ನುವಂಥದ್ದು, ಅದು ಎಷ್ಟು ಹಿಂಸೆ ಆಗ್ತದೆ ಆ ಹೆಣ್ಮಗಳಿಗೆ ಅನ್ನುವಂಥದ್ದು ನಾವು ನೋಡ್ಬೇಕಂತ ವಿಷಯ. ಈ ಪ್ರಕರಣದಲ್ಲಿ ಯಾರೂ ಕಂಪ್ಲೇಂಟ್ ಕೊಟ್ಟಿಲ್ಲ. ಕಂಪ್ಲೇಂಟ್ ಕೊಡ್ಲಿಕ್ಕೆ ಆಗಂತ ಒಂದು ಸ್ಥಿತಿ ಬಂದಿದ್ದು ಆ ವಿಡಿಯೋಗಳು ಹೊರ ಬಂದ ಕಾರಣಕ್ಕಾಗಿ. ಇಲ್ಲಾಂದ್ರೆ ಇಲ್ಲಿಗೆ ಇದೇ ರೀತಿ ಮುಚ್ಚಿ ಹೋಗ್ತಾ ಇದ್ದು ಅದನ್ನೆಷ್ಟು ಜನ ಈ ಒಂದು ಇಂಥ ಒಂದು ಪರಿಸ್ಥಿತಿಯಲ್ಲಿ ಅನುಭವಿಸ್ತಾ ಇದ್ರು ಅದು ನಾನು ಹೇಳಲಿಕ್ಕಾಗಲ್ಲ. ಹುಬ್ಳಿಯ ಪ್ರಕರಣ ನಾನು ನಡೆಸಿದ ಇದರಲ್ಲಿ ಗೌರಿ ಲಂಕೇಶ್ ಪರವಾಗಿ ನೀನು ನಡೆಸಿದ್ದೇನಿದೆ ಹುಬ್ಳಿನಲ್ಲಿ ಈದ್ಗಾ ಮೈದಾನ ಪ್ರಕರಣದಲ್ಲಿ, ಅದು ಯಾವಾಗ 84 96ರಲ್ಲಿ ನಾವು 12 ವರ್ಷದ ಕಾಲ ನಾನ್ ಬೇಲಬಲ್ ವಾರೆಂಟಲ್ಲೇ ನಡೀತಾ ಇತ್ತು ಉಮಾ ಭಾರತಿ ವಿರುದ್ಧ 12 ವರ್ಷಗಳ ಕಾಲ. ಆಮೇಲೆ ಒಂದು ದಿವಸ ಕೇಸ್ನ ಅವ್ರ ತೆಗೆದುಹಾಕಲಾಯಿತು. ಸೊ ನಮ್ಮಲ್ಲಿ ಈ ವ್ಯವಸ್ಥೆಯಲ್ಲಿ ಒಬ್ಬ ಹೆಣ್ಮಗಳಿಗೆ ಈ ರೀತಿ ಆದಾಗ, ಇಂಥ ಪ್ರಕರಣಗಳು ಇಷ್ಟು ವರ್ಷಗಳು ತೆಗೆದುಕೊಂಡಾಗ ಆ ಪರಿಸ್ಥಿತಿ ಏನು ಅನ್ನುವಂಥದ್ದು ತುಂಬ ಮುಖ್ಯವಾಗಿರುವಂಥದ್ದು. ಸರ್ಕಾರಕ್ಕೆ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದಾದ್ರೂ ಒಂದು ನೀತಿಯನ್ನು, ಇನ್ಫ್ಯಾಕ್ಟ್ ಪ್ರೊಫೆಸರ್ ಹನುಮಂತರಾಯ್ ಅವರು ಹೇಳಿರುವಂಥದ್ದು ತುಂಬಾ ಮುಖ್ಯವಾಗಿರುವಂಥ ವಿಷಯ. ಒಂದು ಯಾವ ರೀತಿ ಒಂದು ಕಾರ್ಯಕ್ರಮ ಇರಬೇಕು ಅನ್ನುವಂಥದ್ದು, ಅದನ್ನು ಒಂದು ಇದಕ್ಕೆ ಒಂದು ಸಮಿತಿಯನ್ನು ಒಂದು ನಡೆಸ್ಕೊಂಡು ಅದ್ರಲ್ಲಿ ಯಾವ ರೀತಿ ಮಾಡ್ಲಿಕ್ಕೆ ಸಾಧ್ಯ ಇದೆ. ಸಾಕಷ್ಟು ಈ ದೇಶದ ರಾಜ್ಯದಲ್ಲಿ ಮಹಿಳಾ ಸಂಘಟನೆಗಳು ಕೆಲಸ ಮಾಡ್ತಾ ಇವೆ. ಇದಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಅವರಲ್ಲಿ ವಿಚಾರ ವಿನಿಯೋಗ ಮಾಡ್ಕೊಳ್ಬೇಕಾದ ಅವಶ್ಯಕತೆ ಇದೆ. ಚಿಂತಕರಿದ್ದಾರೆ ಈ ರಾಜ್ಯದಲ್ಲಿ, ಅವ್ರ ಜೊತೆ ಕುತ್ಕೊಂಡು ಇದಕ್ಕೆ ಒಂದು ಯಾವ ರೀತಿಯಲ್ಲಿ ಅವ್ರಿಗೊಂದಿಷ್ಟು ಕಾನ್ಫಿಡೆನ್ಸ್ ಕೊಡ್ಲಿಕ್ಕೆ ಸಾಧ್ಯ, ಯಾವ ರೀತಿಯಲ್ಲಿ ಅವ್ರಿಗೊಂದು ಸೆಕ್ಯೂರಿಟಿ ಕೊಡ್ಲಿಕ್ಕೆ ಸಾಧ್ಯ, ಯಾವ ರೀತಿ ಅವ್ರಿಗೊಂದು ಬದುಕಲ್ಲಿ ಈಗ ನಮ್ಮಲ್ಲಿ ಒಂದು ಮಾನ ಹೋಗುವುದು ಅನ್ನುವಂಥ ಒಂದು ಕಲ್ಪನೆ ಇದೆಯಲ್ಲ, ಈ ಹೆಣ್ಣಿನ ಮಾನ ಅನ್ನುವಂಥದ್ದು ಯೋನಿ ಎಲ್ಲ ಫಿಕ್ಸ್ ಮಾಡಿದ್ದೀವಿ. ದುರಂತ ನಮ್ಮದು. ಹೆಣ್ಣಿನ ಮಾನವನ್ನು ಯೋನಿಗೆ ಫಿಕ್ಸ್ ಮಾಡಿಟ್ಟಿದ್ದೀವಿ. ಹಾಗಿರುವಂಥ ದೇಶ ನಮ್ಮದು. ಹಾಗಾಗಿ ನಮ್ಮಲ್ಲಿ ಏನಾಗ್ತದೆ, ಅದು ಒಂದು ಕಂಪ್ಲೇಂಟ್ ಕೊಡ್ಲಿಕ್ಕೆ ತಯಾರಿರ್ಲಿಕ್ಕೆ ಸಾಧ್ಯ ಇಲ್ಲ. ಹೆಣ್ಮಕ್ಳು ಏನಂತಾರೆ, ನನ್ನ ಮಕ್ಕಳೇನಾಗ್ತಾರೆ, ನನ್ನ ಸಮಾಜ ಏನನ್ನುತ್ತೆ, ನಮ್ಮ ಕುಟುಂಬ ಏನನ್ನುತ್ತೆ. ಇವತ್ತು ಇಲ್ಲಿ ನಡೆದಂಥ ಪ್ರಕರಣದಲ್ಲಿ ಈಗಾಗಿರುವಂಥ ಯಾರ್ಯಾರು ವಿಕ್ಟಿಮ್ಸ್ ಇದ್ದಾರೆ, ಅವರು ಯಾವ ಯಾವ ರೀತಿಯ ಮಾನಸಿಕವಾದ ಹಿಂಸೆಯಲ್ಲಿ ಒಳಗಾಗಿದ್ದಾರೆ ಅನ್ನೋಂಥ ಆ ಕಲ್ಪನೆ ಮಾಡೋದೇ ಅಷ್ಟು ಕಷ್ಟವಾದಂಥ ವಿಷಯ ಇದು. ಇವತ್ತು ನಮ್ಮಲ್ಲಿ 800 ಜನ ಇದರಲ್ಲಿ ವಿಕ್ಟಿಮ್ಸ್ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆ 800 ಜನ ವಿಕ್ಟಿಮ್ಸ್ ಇದ್ದಾರೆ ಅಂದರೆ ಇವತ್ತು ಇಲ್ಲಿಗೂ ಒಂದು ಕಂಪ್ಲೇಂಟ್ ಅಥವಾ ಎರಡು ಕಂಪ್ಲೇಂಟ್ ಬಗ್ಗೆ ಮಾತ್ರ ನಾವು ಮಾತಾಡ್ತಾ ಇದ್ದೀವಿ. ಅದು ಮಿಕ್ಕವ್ರ ಪರಿಸ್ಥಿತಿ ಏನು, ಅವ್ರು ಎಲ್ಲಿದ್ದಾರೆ, ಅವ್ರ ಪರಿಸ್ಥಿತಿ ಏನಿದೆ, ಅವರು ಯಾವ ಆರ್ಥಿಕ ಸ್ಥಿತಿಲಿದ್ದಾರೆ, ಅವ್ರ ಮನೆಯಲ್ಲಿ ಅವ್ರದ್ದಿರುವಂಥ ಪರಿಸ್ಥಿತಿಗಳೇನು, ಅವರ ಸಂಸಾರದ ಪರಿಸ್ಥಿತಿ ಏನು, ಅವ್ರನ್ನ ನೋಡ್ತಿರುವಂಥ ಪರಿಸ್ಥಿತಿ ಏನು, ಅದನ್ನ ನೀವು ಎಲ್ಲದೂ ಕೂಡ ನಾವು ಕೂಡ ನೋಡ್ಬೇಕಾಗಿ ಬರ್ತೀವಿ. ಏನಾಗುತ್ತೆ, ಒಂದು ನಾವೆಲ್ಲದನ್ನು ಕೂಡ ಒಂದು ಲಿಮಿಟೆಡ್ ಲೆವೆಲ್ ಕ್ರೈಮ್ ಸಂಬಂಧಪಟ್ಟಂತೆ ನಾವು ಲಿಸ್ಟ್ ಮಾಡ್ಕೊಳ್ತೀವಿ. ಏನಂತಂದ್ರೆ ಇದೊಂದು ಕ್ರೈಮ್ ಆಗಿದೆ, ಅದು ಇನ್ವೆಸ್ಟಿಗೇಷನ್ ಮಾಡೋ ಜವಾಬ್ದಾರಿ ಒಂದು ಇನ್ವೆಸ್ಟಿಗೇಷನ್ ಅಥಾರಿಟಿದು, ಅವ್ರು ಮಾಡ್ತಾರೆ, ಅವ್ರ ಕೇಸ್ ನಡೆಸ್ತಾರೆ, ನಾವು ಮತ್ತೆ ನೆಮ್ಮದಿಯಾಗಿ ನಾವು ಕಂಪ್ಲಿ ಹೊತ್ಕೊಂಡು ಮಲ್ಕೊಳ್ತೀವಿ. ಇದು ಸತ್ಯ, ಇದು ನಿತ್ಯ ನಾವು ನೋಡಿದಿರುವಂಥದ್ದು.
ನನ್ನ ಪ್ರಕಾರ ಈಗ ಇನ್ವೆಸ್ಟಿಗೇಷನನ್ನು ಕೈಗೆತ್ಕೊಂಡಿರ್ತಕ್ಕಂಥ IPS ಆಫೀಸರ್ಗಳು ಇವರಲ್ಲಿದ್ದಾರಲ್ಲ, ಇವರಿಗೆ ಇನ್ವೆಸ್ಟಿಗೇಷನನ್ನು ತಳಸ್ಪರ್ಶಿಯಾಗಿ ಬಲ್ಲಂಥವ್ರು ಇವರಲ್ಲ. ಎಲ್ಲ ಸೂಪರ್ ಫ್ಲೂಯಸ್ ಲೆವೆಲ್, ಸೂಪರ್ ಫ್ಲೂಯಸ್ ಆಗಿ ಇನ್ವೆಸ್ಟಿಗೇಷನ್ ಮಾಡೋದನ್ನು ಚೆನ್ನಾಗಿ ಇವರು ತಿಳಿದಿದ್ದಾರೆ. ತಳಸ್ಪರ್ಶಿ ಇನ್ವೆಸ್ಟಿಗೇಷನ್ನು ಇಂಥವರಿಂದ ಸಾಧ್ಯ ಇಲ್ಲ. ಹಾಗಾದರೆ ಇವರು ಯಾರನ್ನು ಅವಲಂಬಿಸಿದ್ದಾರೆ ಬೇರೆ ಪೊಲೀಸ್ ಆಫೀಸರ್ಸು? ಲೆಕ್ಕ ನೋಡ್ಕೊಳ್ಳಿ, 18 ಜನ ಪೊಲೀಸ್ ಆಫೀಸರ್ಸಲ್ಲಿದ್ದಾರೆ. ಯಾರು ಯಾವತ್ತೂ ಒಂದು ಅತ್ಯಂತ ಅದ್ಭುತವಾದಂಥ ಮಾರ್ಮಿಕವಾದಂಥ ಇನ್ವೆಸ್ಟಿಗೇಷನನ್ನು ಮಾಡಿದವರೇ ಅಲ್ಲ ಇವರು ಯಾರು. ಈ ಪ್ರಕರಣದಲ್ಲಿ ಜಾಮೀನು ಕೊಟ್ಟಾಗ ಏನಂತ ಜಾಮೀನು ಕೊಟ್ಟಿದ್ದಾರೆ?
I play devil's advocate, don't worry.
ಪಾಸ್ಪೋರ್ಟನ್ನು ಸರೆಂಡರ್ ಮಾಡಬೇಕು, ಎಸ್ ಮಾಡ್ತಾರೆ. ಹೊರದೇಶಕ್ಕೆ ಹೋಗೋಕ್ಕಾಗಲ್ಲ, ಹೋಗೋಕ್ಕೆ ಪ್ರಿವೆಂಟ್ ಮಾಡಿ ಅದನ್ನು ಪ್ರಿವೆಂಟ್ ಮಾಡಿದ್ದಾರೆ. ಯಾವುದೋ ಒಂದು ತಾಲ್ಲೂಕಿನ ಒಳಗಡೆ ಪ್ರವೇಶ ಮಾಡಬಾರ್ದು ಅಂತ ಹೇಳಿದ್ದಾರೆ, ಮಾಡೋದಿಲ್ಲ. ಸಾಕ್ಷಿ ತಂಟೆಗೆ ಹೋಗಬಾರ್ದು, ಹೋಗೋದಿಲ್ಲ. ಯಾರು ಹೋಗ್ಬಾರ್ದು? ಇವ್ರು ಹೋಗ್ಬಾರ್ದು, ಇವ್ರು ಹೋಗ್ಬಾರ್ದು.
ರೇವಣ್ಣ
ಇವಯ್ಯ ಒಬ್ಬನೇನಾ? ಆ ತಾಲ್ಲೂಕೆಲ್ಲ ಇವರೇನೆ. ತಾಲ್ಲೂಕಿನಲ್ಲಿ ಯಾರನ್ನ ನಾವು ಮಹಾಮಹಿಮರು ಅಂತ ಭಾವಿಸ್ಬೋದೋ ಅವರೆಲ್ಲ ಇವ್ರ ಒಡಲಿನಲ್ಲೇ ಇರೋದು, ಇವ್ರ ಜೇಬುಗಳಲ್ಲೇ ಇರೋದು. ಇವ್ರು ಮಾಡಲ್ಲ, ಅವರನ್ನು ಬಿಟ್ಟು ಮಾಡಿಸ್ತಾರೆ, ಅವರನ್ನು ಬಿಟ್ಟು ಮಾಡಿಸ್ತಾರೆ. ಇವ್ರ ಆಬ್ಸೆನ್ಸಲ್ಲಿ ಇವ್ರು ಜೈಲೊಳಗಿದ್ದರೂ ಅದನ್ನು ಮಾಡಿಸ್ತಾರೆ, ಅವರು ಜೈಲೊಳಗಿದ್ರೂ ಮಾಡಬಲ್ಲರು ಅವರು. ಆದರೆ ಅದಕ್ಕೆ ತಕ್ಕ ಕ್ರಮವನ್ನು ಪೊಲೀಸ್ ಆಫೀಸರ್ಗಳು ಜರುಗಿಸ್ಬೇಕು. ವಿಟ್ನೆಸಸ್ ಇದ್ದಾರಲ್ಲ, ವಿಟ್ನೆಸಸ್ಸನ್ನು ಮನೆಗಳನ್ನು ಕಾಯಬೇಕು ಅವರು, ಈ ಚಾರ್ಜ್ ಶೀಟ್ ಆಗೋವರಿಗೆ ಚಾರ್ಜ್ ಶೀಟು. ಅನಂತರ ವಿಕ್ಟಿಮ್ಸ್ ಇದ್ದಾರಲ್ಲ, ವಿಕ್ಟಿಮ್ಸ್ರವರಿಗೆ ಸೆಕ್ಯೂರಿಟಿ ಕೊಡಬೇಕು. ಆ ಸೆಕ್ಯೂರಿಟಿ ಎಷ್ಟು ಮಟ್ಟಿಗೆ ಇರಬೇಕು ಅಂತಂದರೆ ಅವ್ರಿಗೆ ಹೊಸ ಒಂದು ಶಕ್ತಿ ಅವರಿಗೆ ಪ್ರವೇಶ ಆದಂತೆ ಇರಬೇಕು. ಅವ್ರು ಎಂಥವ್ರನ್ನು ಎದುರಿಸುವಂಥ ಶಕ್ತಿ ಬಂದವರಂತೆ ಕಾಣಬೇಕು. ಆ ರೀತಿಯಾದಂಥ ಪ್ರೊಟೆಕ್ಷನನ್ನು ಅವ್ರಿಗೆ ಕೊಡಬೇಕು, ಹಾಕಬೇಕು. ಅವರ ಸ್ವಭಾವವನ್ನು ತಿಳ್ಕೊಬೇಕು, ಯಾವ ಪರಿಸರ ಎಂಥ ಕಡೆ ಇದ್ದಾರೆ, ಇವ್ರನ್ನ ಧೈರ್ಯವಂತರಾಗಿ ಇಟ್ಕೊಳ್ಬೇಕಾದ್ರೆ, ಅದನ್ನು ಕಾಪಾಡ್ಕೊಬೇಕಾದ್ರೆ ನಾವು ಏನೇನು ಕ್ರಮಗಳನ್ನು ಜರುಗಿಸ್ಬೇಕು. ಅದು ಒಬ್ಬ ಪೊಲೀಸ್ ಆಫೀಸರ್ಗಳಿಗೆ ಕಾಂಪ್ರಹೆಂಡ್ ಆಗುವಂತಹದ್ದು. ಅದನ್ನು ಪರಿಚಯಿಸ್ಕೊಂಡು ಆ ರೀತಿಯಾದಂಥ ಕೊಡಬೇಕು. ಇಲ್ಲದೇ ಇದ್ದರೆ ಯಾವ ಸಾಕ್ಷಿನೂ ಇವರು ತಮಗೆ ತಿಳಿದಿರೋದನ್ನು ನುಡಿಯೋದಕ್ಕೆ ಬಿಡೋರಲ್ಲ. ಇಂಥ ಪ್ರಕರಣಗಳಲ್ಲಿ ಇವರು ಮಹಾನ್ ವ್ಯಕ್ತಿಗಳಿರ್ತಾರೆ, ಹಣದಲ್ಲಿ ಗಟ್ಟಿಗರು, ಸಾಮಾಜಿಕ ಸ್ಥಿತಿಗತಿಗಳಲ್ಲಿ ಗಟ್ಟಿಗರು, ಸ್ಥಾನಮಾನದಲ್ಲಿ ಗಟ್ಟಿಗರು, ಎಲ್ಲದರಲ್ಲೂ ಇವರು ಮೊದಲಿಗರು ಅಲ್ಲಿ. ಅನಂತರ ಇವರಿಗೆ ದುರ್ಬಳಕೆ ಮಾಡ್ಕೊಳ್ಳುವಂಥ ಇದ್ದಿದ್ದ ವಿಚಾರ ಇದೆಯಲ್ಲ, ತೀರಾ ತೀರಾ ಸುಲಭ. ಅದರಲ್ಲಿ ಇವೆಲ್ಲ ಪಳಗಿದ ಕೈಗಳು, ಪಳಗಿರುವಂಥ ಜನ. ಆದ್ದರಿಂದ ಇವರು ಸಾಕ್ಷಿಗಳನ್ನು ನಾಶ ಮಾಡೋದಕ್ಕೂ ಕೂಡ ಇರ್ತದೆ, ಅದು ಒಂದು ಪರಿಣಾಮ. ಅನಂತರ ಬೇರೆಯವ್ರನ್ನ ಕಳಿಸಿ ಎಷ್ಟರ ಮಟ್ಟಿಗೆ ಸರ್ ಇಂಥವುಗಳಲ್ಲಿ ಎಷ್ಟು ಮಟ್ಟಿಗೆ ನಡಿಬೋದು ಅಂತಂದರೆ, ತಾವೇ ಇವರು ವಿಟ್ನೆಸಸ್ಗಳನ್ನು ಏನೂ ತಿಳಿದೇ ಇರ್ತಕ್ಕಂಥ, ಏನೂ ಮಾಹಿತಿ ಇರದೇ ಇರ್ತಕ್ಕಂಥ ವಿಟ್ನೆಸಸ್ಗಳನ್ನ ಹುಟ್ಟಾಕಿಸಬಹುದು. ಇವ್ರ ಸ್ಟೇಟ್ಮೆಂಟ್ಗಳನ್ನು ಕೊಡಿಸ್ಬೋದು. ನನಗಂಥ ವಿಚಾರ ಗೊತ್ತು, ಇಂಥ ವಿಚಾರ ಗೊತ್ತು, ಇಂಥ ವಿಚಾರ ಗೊತ್ತು ಅಂತ ತಾವೇ ವಿಟ್ನೆಸ್ಗಳಿಗೆ ತಿಳುವಳಿಕೆ ಕೊಟ್ಟು ಹಾಕ್ತಾರೆ. ಇವ್ರ ಪರವಾಗಿ ವಿಟ್ನೆಸಸ್ಗಳು ಆಗೋದಕ್ಕೆ ಲಭ್ಯ ಆಗ್ತಾರೆ, ಪೊಲೀಸ್ನವ್ರಿಗೆ ಸಿಗ್ತಾರೆ. ಪರಿಣಾಮ ಏನು? ಟ್ರಯಲ್ ಪ್ರಾರಂಭ ಆದಾಗ ಅವ್ರನ್ನ ಸಾಕ್ಷ್ಯ ಕೊಡೋದಕ್ಕೆ ವಿಟ್ನೆಸ್ ಬಾಕ್ಸ್ಗೆ ಹಾಕಿದಾಗ ಅವ್ರು ಸ್ಟೈಲ್ ಆಗ್ತಾರೆ, ಪ್ರತಿಕೂಲ ಸಾಕ್ಷಿಗಳಾಗ್ತಾರೆ. ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಮಾಡ್ಕೊಂಡಿರ್ತಕ್ಕಂಥ ರೆಕಾರ್ಡ್ಗೆ ಸ್ಟೇಟ್ಮೆಂಟ್ಗೂ ವಿರುದ್ಧವಾಗಿ ನಡೀತಾರೆ.
ಅವ್ರ ಮನೇಲಿರೋರೆಲ್ಲ ಒಂದೊಂದು ರೀತಿ ಹೇಳೋದು, ನನಗೂ ಅವ್ರಿಗೆ ಸಂಬಂಧ ಇಲ್ಲ, ಉಪ್ಪು ತಿಂದವ್ನು ನೀರು ಕುಡಿತಾನೆ.
ಅಂತ ಅವರೇ ಬಂದು ಮಾತಾಡ್ತಾರೆ ದೊಡ್ಡದಾಗಿ.
ಅವ್ರು ಎಲ್ಲೋಗಿದಾರೋ ಗೊತ್ತಿಲ್ಲ.
ಅಲ್ಲ, ಇದನ್ನ ಯಾಕೆ ನೋಡಿ, ತನಿಖೆ ಅನ್ನೋದು ಇದೆಯಲ್ಲ, ತನಿಖೆ ಹೂವಾಪೋಹಗಳ ಮೇಲೆ ತನಿಖೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅಂತೆಕಂತೆಗಳ ಮೇಲೆ ತನಿಖೆ ಮಾಡೋಕ್ಕಾಗೋದಿಲ್ಲ. ನಮ್ಮ CH ಸಾಹೇಬ್ರು ಹೇಳಿದ್ರು, ಈ ತನಿಖೆ ಒಬ್ಬ ಒಳ್ಳೆ ಅಧಿಕಾರಿಯ ಅಡಿಯಲ್ಲಿದೆ. ನಮ್ಮ BK ಸಿಂಗ್ರವರು ಭಾಳ ಅದ್ಭುತ ತನಿಖಾಧಿಕಾರಿಗಳು, ಒಂದು ಬದ್ಧತೆ ಇರ್ತಕ್ಕಂಥ ಅಧಿಕಾರಿಗಳು. ನಿಮಗೆಲ್ಲ ಆದರೂ ನಂದೊಂದು ಅಲ್ಲಿ ನನ್ನ ಅನಿಸಿಕೆ ಇದು, ಈ ತನಿಖೆ ಮಾಡೋದಿದೆಯಲ್ಲ, ಈ ಫೀಲ್ಡಲ್ಲಿ ಕೆಲಸ ಮಾಡೋರಿಗೆ ಅದರದ ಅನುಭವ, ಆಗುಹೋಗುಗಳು, ನ್ಯಾಯಾಲಯದಲ್ಲಿ ಒಬ್ಬ ಒಳ್ಳೆಯ ತನಿಖಾಧಿಕಾರಿ ಆಗಬೇಕಾದ್ರೆ ಇಂಥ ವಕೀಲರ ಪಾಟಿ ಸವಾಲಿಗೆ ನಾವು ಗುರಿಯಾಗಬೇಕು. ಪಾಟಿ ಸವಾಲಿಗೆ ಗುರಿಯಾಗದ ತನಿಖಾಧಿಕಾರಿ ಮಾಡುವಂಥ ತನಿಖೆ ನಿಷ್ಪ್ರಯೋಜಕ. ನಾವು ತನಿಖೆ ಮಾಡಬೇಕಾದ್ರೆ, ಒಂದು ತನಿಖೆ ಒಂದು ಹೇಳಿಕೆಯನ್ನು ಮಾಡಬೇಕಾದ್ರೆ CH ಅವ್ರು ಏನಂತ ಕೇಳ್ಬೋದು ನಾಳೆ ನಮಗೆ, ಅವ್ರು ಇದಕ್ಕೆ ಬರಬಹುದು, ಅಥವಾ ವೆಂಕಟೇಶ್ ಅವರು ಏನಂತ ಕೇಳ್ಬೋದು, ಅವ್ರು ಬರ್ಬೋದು ಅಂತ ನಮ್ಮ ತಲೆಯೊಳಗೆ ಬಂದಾಗ ನಾವು ಕನ್ಕಾಕ್ಷನನ್ನು ಮಾಡಲಿಕ್ಕೆ ಹೋಗೋದಿಲ್ಲ. ವಾಸ್ತವತೆಯನ್ನು ಅಲ್ಲಿ ತನಿಖೆಯಲ್ಲಿ ನಾವು ಕ್ರೋಢೀಕರಿಸಿ ನ್ಯಾಯಾಲಯದ ಮುಂದೆ ಇಡ್ತೀವಿ. ಈಗ ಏನಾಗಿದೆ, ನಾನಂತೂ TV ನೋಡೋದು ಬಿಟ್ಟು 7-8 ವರ್ಷ 10 ವರ್ಷ ಆಗಿರಬೇಕು, ನ್ಯೂಸು ನೋಡೋದಿಲ್ಲ.
ಎಸ್.
ಯಾಕೆಂದರೆ ಮೊದಲು ನಮಗೆ ನಂಬಿಕೆ ಇದ್ದಿದ್ದೇ ವಾರ್ತೆಗಳ ಮೇಲೆ. ಆ news ನೋಡುವಾಗ ನಮಗೇನೋ ನಂಬಿಕೆ ಇತ್ತು. ಈಗ ಎಲ್ಲವೂ ಸುಳ್ಳು. ಆಮೇಲೆ ಅವರು ಜಡ್ಜಸ್ಗೆ ಚಾಲೆಂಜ್ ಮಾಡ್ತಾರೆ, ಅದು ಕಂಟೆಂಪ್ಟ್ ಆಗ್ತದೆ ಅಂತ ಒಂದು ಕನಿಷ್ಠ ಜ್ಞಾನ ಕೂಡ ಇರೋದಿಲ್ಲ ಅವ್ರಿಗೆ. ಈ ಎಲ್ಲಿ ತನಕ ಇದು ಬೆಳೆದಿದೆ ಅಂದರೆ, ಕಾನೂನಿನ ಅರಿವಿಲ್ಲದ
ಭಾಷೆಯು ಗೊತ್ತಿಲ್ಲದ.
ಒಬ್ಬ ನಿರೂಪಕಿ ಅಥವಾ ನಿರೂಪಕ ನ್ಯಾಯಾಲಯದ ಆದೇಶಗಳನ್ನು Prajwal Revanna ಮ್ಯೂನಿಚ್ ಏರ್ಪೋರ್ಟಲ್ಲಿ ಕೂತಿದ್ದಾರೆ, ಬರ್ತಾರೆ, ಕ್ಯಾನ್ಸಲ್ ಆಗಿದೆ. ನಮಗೆ ಯಾಕೆ ಬೇಕದು? ತನಿಖಾಧಿಕಾರಿಗಳಿಗೆ ಬೇಡದಿರೋ ವಿಚಾರ. ತನಿಖೆಗೆ ಬೇಕಾಗಿರೋದು ಈಗ ಮಹಿಳೆ, ಈಗ ಎಲ್ಲರೂ ಮಾತಾಡ್ತಾ ಇದ್ದೀರಿ, ನಾನು ಸರಿಯೋ ತಪ್ಪೋ ಅಂತ ನನಗೆ ಗೊತ್ತಿಲ್ಲ. 364A ಹಾಕಿಲ್ಲ ಹಾಕಿಲ್ಲ ಅಂಥೇಳಿ ಮಾಧ್ಯಮಗಳಲ್ಲಿ ಬರ್ತಾ ಇದೆ. 364 ಹಾಕುವಂಥ ಕೇಸೇ ಅಲ್ಲ ಇದು. 364A ಹಾಕಬೇಕಾದ್ರೆ ಒಬ್ಬನ್ನ ಅಪಹರಣ ಮಾಡಿರಬೇಕು, ಕಿಡ್ನ್ಯಾಪಿಂಗ್ ಫಾರ್ ರ್ಯಾನ್ಸಮ್.
Am I right sir?
ಹಾಂ sir.
Kidnapping for ransom, ಒತ್ತೆ ಇಟ್ಕೊಂಡು ಇಷ್ಟು ಹಣ ಕೊಟ್ಟರೆ ನಿನಗೆ ಬಿಡ್ತೀನಿ ಅಂತ ಹೇಳ್ತಾರಲ್ಲ ಈಗ ಭೂಗತ ಲೋಕದವರು, ಇದಕ್ಕೆ ಮರಣದಂಡನೆ ಶಿಕ್ಷೆ ಇದೆ. ಬಾಕಿ ಸಾಹೇಬ್ರು ಹೇಳಿದಾಗೆ 7 ವರ್ಷ ಇಲ್ಲ 10 ವರ್ಷ ಶಿಕ್ಷೆ ಇರೋದು. 364 ಎಗೆ ಇದೆ. ಇದ್ರೊಳಗೆ ಎಲ್ಲಿದೆ? ನಾನು ಈ ಬೇಲ್ ರಿಜೆಕ್ಟ್ ಆಯ್ತು ಅವ್ರದ್ದು, ಆಗಲೇ ನಾನು ಹೇಳಿದೆ ಖಂಡಿತ ಸೆಷನ್ ನ್ಯಾಯಾಲಯದಲ್ಲಿ ಇವ್ರಿಗೆ ಬೇಲ್ ಆಗುತ್ತೆ ಅಂತ. ಯಾಕೆ ಬೇಲ್ ಆಗುತ್ತೆ ಅಂದರೆ, ಇವ್ರು ಹೇಳ್ದಾಗೆ ಒಬ್ಬ ವಿಕ್ಟಿಮ್ನ ಸ್ಟೇಟ್ಮೆಂಟ್ನ ಒಬ್ಬ ಪೊಲೀಸ್ ಅಧಿಕಾರಿಗೆ, ಫೀಲ್ಡಲ್ಲಿ ಕೆಲಸ ಮಾಡಿರೋ ಅಧಿಕಾರಿಗಳಿಗೆ ತನಿಖೆ ಕೊಡಬೇಕು ಅಂತ ನಾನು ಯಾಕೆ ಹೇಳ್ತೀನಿ ಅಂದರೆ, ಯಾವುದೇ ಪೊಲೀಸ್ ಕಸ್ಟಡಿಗೆ ತಗೊಳ್ಬೇಕಾದ್ರೆ ಆ ಪೊಲೀಸ್ ಕೇಸ್ ಡೈರಿಯನ್ನು ತಾನು ಮಾಡಿದ ತನಿಖೆಯ ವಿವರವನ್ನು ಕೇಸ್ ಡೈರಿಲಿ ಬರೆದಿರಬೇಕು, ನ್ಯಾಯಾಧೀಶರ ಗಮನಕ್ಕೆ ತರಬೇಕು. ಅದು ನಾನು ಬಹುಶಃ ಏಷ್ಯಾದಲ್ಲಿ ಅತ್ಯಂತ ಹೆಚ್ಚು ಪೈರಸಿ ಸೀಡಿ ವಶಪಡಿಸ್ಕೊಂಡ ದಾಖಲೆ ಇರೋದು ನನ್ನ ಹೆಸರಲ್ಲೇ. ಅದರೊಳಗೆ ಅತಿ ಹೆಚ್ಚು ಈ ಬ್ಲೂ ಫಿಲಿಮ್ ಕ್ಯಾಸೆಟ್ಗಳೇ. ನಾವು ಸೀಸ್ ಮಾಡಬೇಕಾದ್ರೆ ನೋಡಿ ನೋಡಿ ಸೀಸ್ ಮಾಡಬೇಕಾಗುತ್ತೆ. ನಾನು ಇಂಥ ವಿಕೃತ ಬ್ಲೂ ಫಿಲಿಮ್ ಕ್ಯಾಸೆಟನ್ನು ಎಂದೂ ನೋಡಿಲ್ಲ, ನೋಡೋಕ್ಕೆ ಸಾಧ್ಯವೂ ಇಲ್ಲ ಅಂತ ವಿಕೃತ ಮನಸ್ಸಿನ ಆರೋಪಿ ಇವತ್ತು ಜರ್ಮನಿಯಲ್ಲಿದ್ದಾನೆ. ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ, ಆರೋಪಿಗಳಾದರೆ ನಿಮಗೆ ನ್ಯಾಯ ಸಿಕ್ಕಬೇಕಾದ್ರೆ ಒಂದು ಕೊಳಚೆ ಪ್ರದೇಶದ ಆರೋಪಿ ಆಗಬೇಕು.
ದುಬೈ.
ವಿಧಾನಸೌಧದ, ಸದಾಶಿವನಗರದ, ಪದ್ಮನಾಭ ನಗರದ ಆರೋಪಿಗಳಾದರೆ ವಿಧಾನಸೌಧದ ಕಲ್ಲುಗಳೆಲ್ಲ ನಡುಗ್ತವೆ ಅಂತ.
ಕೊಳಚೆ ಪ್ರದೇಶ.
ಕಲ್ಲುಗಳು ನಡುಕ್ಬಿಡುತ್ತೆ. ವಿಧಾನಸೌಧದಲ್ಲಿ ಹೆಜ್ಜೆ ಇಟ್ಟರೆ ನಾವು ಪೊಲೀಸ್ ಅಧಿಕಾರಿ ಆ ಮೆಟ್ಲು ಕೆಂಗಲ್ ಹನುಮಂತೆ ಅವ್ರು ಕಟ್ಟರು ಮೆಟ್ಲು ಎಲ್ಲ ಅಲ್ಲಾಡುತ್ತೆ.
ಅನ್ಸುತ್ತೆ. ನಾನು ಆಯೋಗದ ಅಧ್ಯಕ್ಷೆ ಆದೆ. ಇವತ್ತುವರೆಗೂ ಸಹ ಯಾರೇ ಬರಲಿ ಆ ಜಾಗ ನಾನೊಂದು ಅಧಿಕಾರ ಅನ್ಕೊಂಡಿಲ್ಲ. ನಾನು ಅಲ್ಲಿ ಬರುವಂತ ಪ್ರತಿಯೊಂದು ಹೆಣ್ಣು ಮಗಳನ್ನ ತಾಯ್ತನದ ಮನಸ್ಸಿಂದ ನೋಡಿ ಕಾನೂನು ಯಾವುದೇ ತರ ಅವಳಿಗೆ ಸಹಕಾರ ಕೊಡಬೇಕು, ಅದನ್ನ ಯಾವುದೇ DCP ಇರಲಿ, ಯಾವುದೇ SP ಇರಲಿ, ಅದು ಮುಖ್ಯಮಂತ್ರಿಗಳಿರ್ಲಿ, ಮಿನಿಸ್ಟರ್ ಇರಲಿ, ಫೋನ್ ತಗೊಂಡು ಹೇಳಲಿಕ್ಕೆ ಹಿಂದೆ ಸರ್ದಿಲ್ಲ, ಮುಂದಕ್ಕೂ ಸರಿಯಲ್ಲ. ಈ ಕೇಸ್ನ ನಾನು ಮುಖ್ಯಮಂತ್ರಿಗಳಿಗೆ ಬರಿಬೇಕಾದ್ರೆ SITಗೆ ತನಿಖೆಗೆ ಕೊಡ್ಬೇಕು. ಯಾಕಂದ್ರೆ ನಿಮ್ಗೊಂದು ಗಟ್ ಫೀಲಿಂಗ್, ಒಂದು ಹೆಣ್ಣುಮಗಳಾಗಿ ನಿಮಗೆ ಅನುಭವ ಆಗುತ್ತೆ, ಇದರಲ್ಲಿ ಸತ್ಯ ಇದೆ, ಆ ಹೆಣ್ಣು ಮಗಳಿಗೆ ಏನ್ ಆಗ್ತಾ ಇರ್ಬೋದು ಅಂತ ನಾವೆಲ್ಲ ಹೋರಾಟ ಮಾಡ್ತಾ ಇದೀವಿ. ನಮ್ಗೆಲ್ಲ ಗೊತ್ತಾಗುತ್ತೆ, ನಾವು ಪಬ್ಲಿಕ್ ಲೈಫಲ್ಲಿ ಇರೋರು, ನಮಗ್ ಗೊತ್ತಾಗುತ್ತೆ ಆ ಹೆಣ್ಣಿಗೆ ಯಾವ ತರ ಎಷ್ಟೋ ಜನ ನಾನು ಅದಾದ್ಮೇಲೆ ವಿಡಿಯೋಗಳಲ್ಲಿ ನೋಡಿದೆ, ಹೆಂಗಸರೇ ಬಂದು ಕಮೆಂಟ್ ಮಾಡ್ತಾ ಇದ್ದಾರೆ. ಎಂತ ದುರಂತ ಅಂದ್ರೆ ಅದು ನನಗೆ ಬಹಳ ಬೇಜಾರಾಯ್ತು. ಅಸಹಾಯಕತೆಯನ್ನ ಕಂಪ್ಲೀಟ್ಲಿ ಅಧಿಕಾರದಿಂದ ಯುಟಿಲೈಸ್ ಮಾಡ್ಕೊಂಡಿರೋದು ಆ ವಿಡಿಯೋಗಳಲ್ಲಿ ಎದ್ದು ಕಾಣುತ್ತೆ. ಆ ಹೆಣ್ಣು ಮಗಳು ಯಾವ ತರ ಏನೋ ಒಂದು ಪ್ರಮೋಷನ್ ಇರ್ಬೋದು ಅಥವಾ ಅವ್ರ ಮನೇಲಿ ಕೆಲಸ ಮಾಡ್ತಾ ಇರ್ಬೋದು, ಅಂಥವ್ರನ್ನೆಲ್ಲ ಎಷ್ಟು ನೀಟಾಗಿ ಮಿಸ್ಯೂಸ್ ಮಾಡಿದ್ದಾರೆ ಅನ್ನೋದು ಅದ್ರಲ್ಲಿ ನೀಟಾಗಿ ಕಾಣುತ್ತೆ. ನಾನು ಸರ್ ವಿಕ್ಟಿಮ್ಸ್ ಜೊತೆ ಬಹಳ ಸಂತ್ರಸ್ತೆಯರ ಒಡನಾಟದಲ್ಲಿ ನಾನು ಇವತ್ತುವರೆಗೂ ಇದ್ದೀನಿ. ಸರ್ ಹೇಳ್ತಾ ಇದ್ರು ಅಂದ್ರೆ ವಿಕ್ಟಿಮ್ಸ್ ಪ್ರೊಟೆಕ್ಷನ್ ಸ್ಕೀಮ್ ಅಂತ. ಖಂಡಿತ ಅದರಲ್ಲಿ ಬರುವಂತ ಯೂಶಲಿ ಇದರಲ್ಲಿ ಮನೆ ಕೆಲಸ ಮಾಡೋರು, ಮತ್ತೆ ಬಹಳ ಕಡಿಮೆ ಸಂಬಳಕ್ಕೆ ದುಡಿಯೋ ಅಂತ ಮಕ್ಕಳನ್ನೇ ನಾವು ಹೆಣ್ಮಕ್ಳನ್ನಷ್ಟೇ ಇಲ್ಲಿ ಸಂತ್ರಸ್ತೆಯರು ಅಂತ ಅನ್ಬೇಕಾಗತ್ತೆ. ಆಮೇಲೆ ಇವತ್ತು ಸಂತ್ರಸ್ತೆಯರು ಬಂದಿರೋರು ಅಂಥವರೇ ಇದ್ದಾರೆ. ಪ್ರತಿ ದಿನ ನನ್ನ ಜೊತೆ ಅಂದ್ರೆ ಪ್ರತಿ ದಿನ ಅಂದ್ರೆ ಅವ್ರಿಗೆ ಯಾವುದೇ ಕುಂದು ಕೊರತೆಗಳಾದ್ರೂ ನನಗೆ ಮೊದಲು ಅವರು ಮೆಸೇಜ್ ಮಾಡ್ತಾರೆ, ಮಾತಾಡ್ತಾರೆ. ಅದರಲ್ಲಿ ಒಂದು ವಿಕ್ಟಿಮ್ಗೆ ಅವ್ರಿಗೆ ಆಶ್ರಯ ಯೋಜನೆಯಡಿ ಒಂದು ಮನೆ ಸಹ ಬಂದಿತ್ತು. ಅದನ್ನ ಭವಾನಿ ರೇವಣ್ಣ ಅವರು ಅದನ್ನ ಕಿತ್ಕೊಂಡು ಬೇರೆಯವ್ರಿಗೆ ಸಹ ಇದು ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಆಮೇಲೆ ಅವ್ರು ಇರೋ ಅಂತ ಬಾಡಿಗೆ ಮನೆಯವರು ಬರಬೇಡಿ ಅಂತ ಹೇಳಿದ್ದಾರೆ ಆಲ್ರೆಡಿ. ನಾನಿದನ್ನ SIT ಅವರ ಗಮನಕ್ಕೂ ತಂದಿದ್ದೀನಿ. ಆಮೇಲೆ ಅವ್ರಿಗೆ ಯಾವ ಥರ ಆ ವಾಪಸ್ ಹೋದಾಗ ಆ ಜಿಲ್ಲೆಯಲ್ಲಿ ಅವ್ರಿಗೆ ಮನೆಯನ್ನ ಕೊಡಿಸ್ಬೇಕು ಅನ್ನೋದನ್ನೆಲ್ಲ ಆಲ್ರೆಡಿ ಡಿಸ್ಕಷನ್ ಆಗಿದೆ ಸರ್. ಅವರೆಲ್ಲರಿಗೂ ಮಾಡುವಂತ ಅಂದ್ರೆ ವಿಕ್ಟಿಮ್ ಸಂತ್ರಸ್ತೆಯರಿಗೆ ಸರ್ಕಾರದ ಪರವಾಗಿ ಎಲ್ಲಾ ಸವಲತ್ತುಗಳನ್ನ ಖಂಡಿತವಾಗಿ ಕೊಡಿಸುವಂತ ಜವಾಬ್ದಾರಿ ಮಹಿಳಾ ಆಯೋಗದ ಅಧ್ಯಕ್ಷರು. ಆಮೇಲೆ ಇದಕ್ಕೆ ಪೂರಕವಾಗಿ ಮುಖ್ಯಮಂತ್ರಿಗಳು ಸಹ ಇದ್ದಾರೆ, SIT team ಸಹ ಇದೆ ಸರ್.
ಎಷ್ಟು ಕೋಪ ಬರ್ತದೆ, ಎಷ್ಟು ಸಿಟ್ಟು ಬರ್ತದೆ ಅಂದರೆ, ಆ ರೀಲ್ನೊಳಗೊಬ್ಬ ನಿನ್ನ ಏನೋ ಎಂಗೇಜ್ಮೆಂಟ್ ಆಗಿತ್ತಂತಲ್ಲೋ, ಹೌದು, ಯಾಕೋ ಕ್ಯಾನ್ಸಲ್ ಆಯ್ತಂತಲ್ಲ, ಹೌದಪ್ಪ ಕ್ಯಾನ್ಸಲ್ ಆಯ್ತು ನನಗೆ, ಯಾಕೋ ಕ್ಯಾನ್ಸಲ್ ಆಯಿತು, ಹುಡುಗಿ ಹಾಸನದವಳಂತೆ. This is reel, ಇದು ರೀಲ್ ಆಗ್ತಾ ಇದೆ. ಸೊ ಇಂಥವುಗಳನ್ನೆಲ್ಲ ಕಡಿವಾಣ ಹಾಕಲಿಕ್ಕೆ ಸರ್ಕಾರಕ್ಕೆ, ಮಹಿಳಾ ಆಯೋಗಕ್ಕೆ ಇದು ಸಾಧ್ಯ ಆಗಬೇಕು ಅಂತ ನನಗೆ ಗೊತ್ತದೆ. ನಾವು ಸರ್ಕಾರ ಹೇಳಿದ್ರಲ್ಲ, ಆ ಪಕ್ಷ ಈ ಪಕ್ಷ ಆ ಪಕ್ಷ ಅಲ್ಲ ಸರ್, ಎಲ್ಲ ಪಕ್ಷದಲ್ಲಿ ಇರ್ತಕ್ಕಂಥ ಗಂಡಸರು ಗಂಡಸರೇ. ಹಂಗಂತೇಳಿ ಎಲ್ಲ ಗಂಡಸರು ಬ್ಲೇಮ್ ಮಾಡ್ತೀನಿ ಅಂತಲ್ಲ. ನಮ್ಮ ಜೊತೆ ಒಳ್ಳೆ ಗಂಡಸರು ಹರ, ಬುದ್ಧನ ಬಸವಣ್ಣನ ಗಾಂಧಿಯನ್ನ ಮತ್ತು ಭಾಳ ಒಳ್ಳೆಯವ್ರನ್ನ ಹರ. ಆದರೆ ಗಂಡಸುತನ ಅನ್ನುವ ಧಿಮಾಕದಲ್ಲ, ಹೌದಲ್ಲ? ಆ ಧಿಮಾಕನ್ನು ಪ್ರಶ್ನೆ ಮಾಡ್ತೀವಿ ನಾವು. ಒಲೆ ಹತ್ತಿ ಉರಿದಡೆ ನಿಲ್ಲಬಹುದಲ್ಲದೆ ಧರೆ ಹತ್ತಿ ಉರಿದಡೆ ನಿಲ್ಲಬಹುದೇ? ಬೇಲಿ ಕೈಯ ಮೈವಡೆ, ನಾರಿ ತನ್ನ ಮನೆಯಲ್ಲಿ ಕಳುವಡೆ, ತಾಯಿ ಹಾಲು ಮಂಜಾಗಿ ಕೊಲ್ವಡೆ, ಇನ್ನಾರಿಗೆ ದೂರ್ವೇನಯ್ಯ ಕೂಡಲ ಸಂಗಮ ದೇವ. ಇದು ಒಲೆ ಹತ್ತಿ ಉರಿಯೋದಲ್ರಿ, ಬ್ರಹ್ಮಾಂಡ ಹತ್ತಿ ಉರಿಯೋದು. ಇದು ಬ್ರಹ್ಮಾಂಡ ಹತ್ತಿ ಉರಿದಿರ್ತಕ್ಕಂಥದ್ದು ಪುರಾಣದೊಳಗೆ ಸಾಕ್ಷಿಯವ.
ಹೆಣ್ಣನ್ನು ನೋಡ್ರಿ, ಪಕ್ಷಗಳು ಗೆದಿಲಿಕ್ಕ ಸೋಲಕ್ಕ ನಮ್ಮ ಬುದ್ಧಿಯನ್ನಂತೂ ಬಳಸ್ಕೊಂಡಿಲ್ಲ ನೀವು. ನಮ್ಮ ಶರೀರೇ ಬೇಕಾ ನಿಮಗೆ? ನಮ್ಮ ಶರೀರ ಜೊತೆನೇ ಆಟ ಆಡ್ಬೇಕಾ ನೀವು? ನಮ್ಮ ಅವಯವಗಳ ಜೊತೆನೇ ಆಟ ಆಡ್ಬೇಕಾ? ಯಾರಿಗೆ ಯಾರನ್ನು ಸೋಲಿಸ್ಬೇಕನ್ನುವ ಕಾರಣಕ್ಕಾಗಿ ಹೆಣ್ಣು ಮಕ್ಕಳನ್ನು ಈ ರೀತಿ ಬೇಕಾಬಿಟ್ಟಿಯಾಗಿ ಅಲ್ಲಿ ಪ್ರೊಜೆಕ್ಟ್ ಮಾಡ್ತಕ್ಕಂಥದ್ದು ಏನಿದೆಯಲ್ಲ, ಇದನ್ನು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಮೀಡಿಯಾಗಳು ಬಳಸ್ತಿರ್ತಕ್ಕಂಥ ಭಾಷೆ ಇದೆಯಲ್ಲ, ಇದನ್ನು ನಾವು ಪ್ರೊಜೆಕ್ಟ್ ಮಾಡ್ತಾ ಇದ್ದೀವಿ. ಕಾನೂನಲ್ಲಿರ್ತಕ್ಕಂಥ ಬರೀ ತಾರ್ಕಿಕವಾದ ಟೆಕ್ನಿಕಲ್ ಹೋಗಿ ಯಾರನ್ನ ಬಿಡಬೇಕೋ ಯಾರನ್ನ ಒಳಗೆ ಹಾಕಬೇಕು. ಭಾಳ ಜನ ಒಳಗಿರ್ಬೇಕಾದವ್ರು ಹೊರಗರ, ಹೊರಗಿದ್ದು ಬೇಕಾದವ್ರು ಒಳಗರ. ಇದು ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದು. ಈ ಸಮಾಜದ ಒಳಗಡೆ ಇರ್ತಕ್ಕಂಥ ಮಹಿಳಾ ವಿರೋಧಿಯಾದ ಈ ಮನೋಭೂಮಿಕೆಯನ್ನು, ಈ ನಿಲುವು ಮತ್ತು ನೆಲೆಗಳನ್ನು ಕಿತ್ತು ಹಾಕದೆ ನಮಗೆ ಯಾವುದರಲ್ಲಿಂದಲೂ ಮುಕ್ತಿ ಇಲ್ಲ ಅನ್ನೋದು ಗೊತ್ತಿದೆ ನಮಗೆ. ಹಿಂಗಾಗಿ ಹೆಚ್ಚು ಮಾತಾಡೋದಿಲ್ಲ. ನೀವು ಎಲ್ಲರಿಗೆ ಮಾತಾಡಲಿಕ್ಕೆ ಈಗ ಓಪನ್ ಟು ಹೌಸ್, ನೀವು ಎಲ್ಲರೂ ಮುಕ್ತವಾಗಿ ನಿಮ್ಮ ನಿಮ್ಮ ಅಭಿಪ್ರಾಯಗಳು ವ್ಯಕ್ತಪಡಿಸ್ಬೇಕು. ಈ ಕೆಲಸ ಮಾಡೋದಕ್ಕಾಗಿಯೇ ನಾವು 30ನೇ ತಾರೀಕಿನ ದಿವಸ ಎಲ್ಲ ಪ್ರಗತಿಪರ ಸಂಘಟನೆಗಳಿವೆ, ಯಾವುದೇ ಒಂದು ಸಂಘಟನೆ ಇಲ್ಲ, ಒಂದೇ ಸಂಘಟನೆ ಇದೆ ಅಂತ ಹಾಗೇನು ತಿಳ್ಕೊಬೇಕಾಗಿಲ್ಲ. ನಮ್ಮ ಜೊತೆ ಎಲ್ಲ ಪ್ರಜ್ಞಾವಂತರಿದ್ದಾರೆ, ಎಲ್ಲ ಸಂಘಟನೆಗಳಿವೆ, ಎಲ್ಲ NGOಗಳಿವೆ. ನಾವೆಲ್ಲರೂ ಸೇರಿ 30ನೇ ತಾರೀಕಿಗೆ ಹಾಸನ್ ಚಲೋ ಮಾಡ್ತಾ ಇದ್ದೀವಿ. ಅಂದ್ರೆ ಅಲ್ಲಿಯ ಮಹಿಳೆಯರಿಗೆ ನಾವು ಒಂದು ಧೈರ್ಯ, ಒಂದು ನೈತಿಕ ಸ್ಥೈರ್ಯ ಕೊಡಬೇಕಾಗಿದೆ, ಒಂದು ಮಾರಲ್ ಸಪೋರ್ಟ್ ಕೊಡಬೇಕಾಗಿದೆ. ಅವ್ರು ಮಾಡಿರ್ತಕ್ಕಂಥದ್ದು ತಪ್ಪಲ್ಲ, ಸೂಳೆ ಸಂಕವ್ಯನಂತಕ್ಕಿ ನಾ ಮಾಡಿದ ತಪ್ಪಲ್ಲ ಅಂತ ಹೇಳಕ್ಕೆ ಒತ್ತೆ ಹಿಡಿದು ಮತ್ತೊತ್ತೆ ಹಿಡಿದನಾದಡೆ ನಿಮ್ಮಾಣೆ ನಿಮ್ಮ ಪ್ರಮತ ರಾಣೆ, ಹೌದಲ್ಲಿ ಸೋಮೇಶ್ವರ ಅಂತ ಹೇಳಿ ನಿರ್ಲಜ್ಜೇಶ್ವರ ಅಂತ ಹೇಳ್ಬಿಟ್ಟಿದ್ದಾಳಕಿ. ದೇವರಿಗೆ ನಿರ್ಲಜ್ಜೆ ಅಂತ ಹೇಳ, ದೇವರಿಗೆ ನಾಚಿಕೆ ಬರ್ಬೇಕು, ನೀನು ನನಗೆ ಯಾಕೆ ನಾಚಿಕೆ ಬರಬೇಕು? ಆ ಹೆಣ್ಣು ಮಕ್ಕಳನ್ನು ಬಳಸ್ಕೊಂಡವರಿಗೆ ನಾಚಿಕೆ ಬರಬೇಕು, ಬಳಕೆ ಆದವರಿಗೆಲ್ಲ ನಾಚಿಕೆ ಬರಬೇಕಾಗಿರ್ತಕ್ಕಂಥದ್ದು. ಎಷ್ಟು ಶತಮಾನ ಅಂತ ಹಿಂಗೆ ಬಳಸ್ಕೋತೀರಿ? ಯಾರ್ಯಾರು ಹಿಂಗೆ ಬಳಸ್ಕೋತೀರಿ? ಅಂದರೆ ನಾವು ಪ್ರಧಾನಮಂತ್ರಿ ಅಲ್ಲಿದ್ರು ನಮಗೆ ಬಿಡಲಿಲ್ಲ ನೀವು, ರಾಷ್ಟ್ರಪತಿ ಆದ್ರೂ ಬಿಡಲಿಲ್ಲ ನೀವು, ನಾವು ವೇಶ್ಯ ಆದಂಥ ಹೆಣ್ಮಗಳಾದ್ರೂ ಬಿಡಲೇ ಇಲ್ಲ ನೀವು. ಹಾಗಾದ್ರೆ ಏನಿದು? ಹೌದಲ್ಲ, ಇದನ್ನ ಪ್ರಶ್ನೆ ಮಾಡಬೇಕಲ್ಲ, ಸಮಾಜದೊಳಗೆ ಈ ಮನೋಭಾವನೆಯನ್ನು ಮೂಡಿಸ್ಬೇಕಲ್ಲ. ಮೂಡಿಸೋದಕ್ಕಾಗಿಯೇ 30ನೇ ತಾರೀಕಿನ ದಿವಸ ಅಲ್ಲಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೆ ಒಂದು ನೈತಿಕ ಬೆಂಬಲವನ್ನು ಸೂಚಿಸುವುದಕ್ಕಾಗಿ ಅಲ್ಲಿರ್ತಕ್ಕಂಥ ಪುರುಷರಿಗೆ ಪ್ರಶ್ನೆ ಇದೆ ಸರ್, ಅವಕಾಶ ಕೊಟ್ಟರೆ ಎಲ್ಲರನ್ನ ಮೆಟ್ಟಿ ನಿಲ್ಲುವಂಥ ಶಕ್ತಿ ಸಾಮರ್ಥ್ಯ ನಮ್ಮಲ್ಲದ.